Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸ್ವಗ್ರಾಮ ಬಲದಿನ್ನಿಯಲ್ಲಿ ಶಾಸಕ ಹಾಗೂ ಸಾಬೂನು ವರ್ಚಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಕುಟುಂಬ ಸಮೇತವಾಗಿ ಮತದಾನವನ್ನು ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಸಿಲು ಇರುವುದರಿಂದ ಚುನಾವಣೆಯ ವೇಳೆಯನ್ನ ಸಾಯಂಕಾಲ 7ರವರೆಗೆ ನೀಡಿದರೆ ಮತದಾರರಿಗೆ ಅನುಕೂಲವಾಗ್ತಿತ್ತು. ನನ್ನ ಮತಕ್ಷೇತ್ರದ ತಮದಡ್ಡಿ ಗ್ರಾಮದಲ್ಲಿ ವಿವಿಎಂ ಮತಯಂತ್ರ ಕೆಟ್ಟು 2 ಗಂಟೆಗಳ ಕಾಲವಾದರೂ ದುರಸ್ತಿ ಕಾರ್ಯ ಆಗಿರಲಿಲ್ಲ. ಈ ಬಾರಿ ಚುನಾವಣೆಯ ಆಯೋಗವು ಸರಿಯಾದ ವ್ಯವಸ್ಥೆಯನ್ನ ಮಾಡಿಕೊಂಡಿರಲಿಲ್ಲ. 5 ವರ್ಷಕ್ಕೊಮ್ಮೆ ಬರುವ ಚುನಾವಣೆಯು ಭಾರತ ದೇಶದ ಭವಿಷ್ಯವನ್ನೇ ಬರೆಯುವಂತಹ ತಾವುಗಳು ಪ್ರಗತಿಪರ, ಜನಪರ ಮತ್ತು ಜನರ ಸೇವೆ ಮಾಡುವಂತಹ ಸರ್ಕಾರ ಬರುವಂತಾಗಬೇಕು ಎಂದರು. ನಂತರ ಬಂಗಾರಗುಂಡ, ಕಪ್ಪನೂರ, ಹುನಕುಂಟಿ, ಬಿಜ್ಜೂರ, ಲೋಟಗೇರಿ ಮತಕೇಂದ್ರಕ್ಕೆ ಭೇಟಿಯನ್ನ ನೀಡಿದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡ ರಾಯನಗೌಡ ತಾತರೆಡ್ಡಿ, ಮಾಂತೇಶ ಗಂಗನಗೌಡರ, ದಾನಯ್ಯ ಸ್ವಾಮಿ ಹಿರೇಮಠ, ಚಂದ್ರಶೇಖರ ಮೇಟಿ, ವಿವಿ ನಾಡಗೌಡರ ವಕೀಲರು, ಸಿದ್ದಣ್ಣ ಆಲಕೊಪ್ಪರ, ಗ್ರಾಮ ಪಂಚಾಯತ್ ಸದಸ್ಯ ಸಾಗರ ಮುದ್ದೂರ ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.